ಮಡ್ಲಕ್ಕಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ಕೂಡ ಮಡ್ಲಕ್ಕಿ ಅಂದರೆ ತುಂಬಾ ಇಷ್ಟ. ಮಡ್ಲಕ್ಕಿಗೆ ಅಕ್ಕಿ, ಬೆಲ್ಲ, ಕೊಬ್ಬರಿ, ಖರ್ಜೂರ ಮತ್ತು ಫ್ರೂಟ್ಸು, ಎಲೆ ಅಡಿಕೆ ಇಕ್ಕಿ ನಾವು ಮಡ್ಲಕ್ಕಿನ ತುಂಬಿಸ್ತೀವಿ. ಮಡ್ಲಕ್ಕಿ ಕೊಟ್ಟಾದಮೇಲೆ ಅವ್ರನ್ನ ಒಬ್ಬರನ್ನೇ ಕಳಿಸೋದಿಲ್ಲ ಊರಿಗೆ, ನಾವು ಕೂಡ ಅವ್ರ ಜೊತೆ ಬಂದು ಅವ್ರನ್ನ ಬಿಟ್ಟು ಬರ್ತೀವಿ. ನಮ್ಮ ಕಡೆ ಈ ಥರ ಇರುತ್ತೆ. ಸೊ ನನ್ನ ಮಗ ಅವ್ರ ಅತ್ತೆ ಮನೇಲಿ ಬಂದಿದ್ದ ಖುಷಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವರು ಮಡ್ಲಕ್ಕಿನೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದಾರೆ ಅವ್ರ ಮನೆಗೆ ಬಂದು. ಸೊ ನಾವು ಕೊಟ್ಟಿದ್ದ ಮಡ್ಲಕ್ಕಿಗೆ ಸ್ಯಾರಿ ಬಂದು ಇದೇನೆ, ತುಂಬಾ ಚೆನ್ನಾಗಿತ್ತು ಸ್ಯಾರಿ ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು ಆ ಸ್ಯಾರಿ. ಸೊ ನಾವು ಮತ್ತೆ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಹೊರಡ್ತಾ ಬರಬೇಕಾದ್ರೆ ನಾವು ಅದೇ ರೋಡಲ್ಲೇ ಹೋಗ್ತಾ ಇದ್ವಿ. ನನಗೆ ನಮ್ಮ ಸ್ಕೂಲು ಮತ್ತು ಕಾಲೇಜು ಇದೇನೆ ನೋಡಿ. ನಾನು ಇಲ್ಲೇ ಓದಿದ್ದು, ಸ್ಕೂಲು ಮತ್ತು ಕಾಲೇಜು ಎರಡನ್ನೂ ಕೂಡ ಇಲ್ಲೇ ಮುಗಿಸಿದ್ದು. ಇಲ್ಲಿಗೆ ಬಂದರೆ ನನಗೆ ನನ್ನ ಹಳೆ ಫ್ರೆಂಡ್ಸ್ ಎಲ್ಲ ನೆನಪಾಗ್ತಾ ಇರ್ತಾರೆ.